Hi hello friends, welcome back to our channel. Gilli ನಟನ ಬಗ್ಗೆ ಪ್ರಶ್ನೆ ಮಾಡಿದ್ರೆ ಮಹಾನಟಿ ಗಗನ ಹಾರಿಕೆಯ ಉತ್ತರವನ್ನು ಕೊಟ್ಟಿದ್ದಾರೆ. ಇದು ಎಲ್ಲೆಡೆ ಚರ್ಚೆಗೆ ಗ್ರಾಸವಾಗಿದ್ದು ಇದಕ್ಕೆ ಕಾರಣ ಏನು ಅಂತ ಹೇಳಲಾಗ್ತಾ ಇದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮೊದಲಿಗೆ ಕಮೆಂಟ್ಸ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಈಗ ಯೂಟ್ಯೂಬ್ ತುಂಬೆಲ್ಲ ಗಗನ ಅವರ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಹೌದು, ಯೂಟ್ಯೂಬರ್ಸ್ ಒಬ್ಬರು ಗಗನ ಜೊತೆ ಮಾತನಾಡುವಾಗ ಗಿಲ್ಲಿ ನಟನ ಬಗ್ಗೆ ಮಾತನಾಡಿದ್ದಾರೆ. ಆದರೆ ಗಗನ ಮಾತ್ರ ಗಿಲ್ಲಿ ಬಗ್ಗೆ ಮಾತನಾಡಿಲ್ಲ, ವಿಶ್ ಕೂಡ ಮಾಡಿಲ್ಲ. ಗೌತಮಿ ಜಾಧವ್, ಕಾರುಣ್ಯ ರಾಮ್ರಿಂದ ಹಿಡಿದು ಅನೇಕರು ಗಿಲ್ಲಿ ಬಗ್ಗೆ ಮಾತನಾಡಿದ್ದು, ಆದರೆ ಗಗನ ಮಾತ್ರ ಏನು ಹೇಳಲಿಲ್ಲ ಅನ್ನೋದು ಇದೀಗ ವೀಕ್ಷಕರ ಬೇಸರಕ್ಕೆ ಕಾರಣವಾಗಿದೆ. ಯಾರು ಚೆನ್ನಾಗಿ ಆಡ್ತಾರೋ ಅವರೇ ಗೆಲ್ಲಬೇಕು, ನಾನು ಬಿಗ್ ಬಾಸ್ ಶೋವನ್ನು ಅಷ್ಟಾಗಿ ನೋಡ್ತಿಲ್ಲ, ಕ್ಲಿಪ್ಪಿಂಗ್ಸ್ ನೋಡ್ತಿದ್ದೇನೆ ಅಷ್ಟೇ ಅಂತ ಯೂಟ್ಯೂಬರ್ಸ್ ಪ್ರಶ್ನೆಗೆ ಗಗನ ಹಾರಿಕೆಯ ಉತ್ತರವನ್ನು ಕೊಟ್ಟಿದ್ದಾರೆ. ಜೊತೆಗೆ ಗಿಲ್ಲಿ ನಟ ನಿಮಗೆ ಪರಿಚಯ ಇದ್ದಾರೆ ಅಲ್ವಾ, ಅವರಿಗೆ ನೀವು ವಿಶ್ ಮಾಡ್ತೀರಾ ಅಂತ ಪ್ರಶ್ನೆ ಕೇಳಿದ್ರೆ ಗಗನ ಅವರು ಎಲ್ರಿಗೂ ವಿಶ್ ಮಾಡ್ತೀನಿ ಅಂತ ಹೇಳ್ತಾರೆ. ಸೊ ಗಗನ ಮಾತು ಕೇಳಿ ನೂರಾರು ಜನರು ಕಮೆಂಟ್ ಮಾಡ್ತಾ ಇದ್ದು, ಗಗನ ಅವರಿಗೆ ಸೊಕ್ಕು ಜಾಸ್ತಿ, ಗಿಲ್ಲಿ ನಟನಿಗೆ ವಿಶ್ ಮಾಡಬಹುದಿತ್ತು, ಸೆಲೆಬ್ರಿಟಿ ಆಗೋಗಿದ್ದೀನಿ ಅನ್ನೋ ಅಹಂಕಾರ ಬಂದುಬಿಟ್ಟಿದೆ ಅಂತ ಜನರು ಇದೀಗ ಔಹಾರ್ತಾ ಇದ್ದಾರೆ. ಇನ್ನು ಮಹಾನಟಿ ಶೋನಲ್ಲಿ ಮುಗ್ಧ ಮಾತುಗಳಿಂದ ಮನಸ್ಸು ಗೆದ್ದಿದ್ದ ಗಗನ ಬಾರಿಯವರು ಭರ್ಜರಿ ಬ್ಯಾಚುಲರ್ಸ್ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಶೋನಲ್ಲಿ ಕೂಡ ಭಾಗವಹಿಸಿದ್ರು. ಅದರ ಜೊತೆ ಜೊತೆಗೆ ಆ ಟೈಮ್ನಲ್ಲೇ ಗಿಲ್ಲಿ ನಟ ಅವರ ಜೊತೆ ವೇದಿಕೆ ಮೇಲೆ ಒಂದಷ್ಟು ಮಾತುಕತೆ ನಡೆದಿತ್ತು. ನಾನು ಗಗನಾಳನ್ನ ಪ್ರೀತಿಸ್ತಿದ್ದೇನೆ ಅಂತ ಗಿಲ್ಲಿ ಕಾಮಿಡಿ ಮಾಡ್ತಾ ಇದ್ರು. ಇವರಿಬ್ಬರ ಫನ್ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಸಖತ್ ಸೌಂಡ್ ಮಾಡಿದ್ವು. ಆದರೆ ಗಗನ ಇದೀಗ ಗಿಲ್ಲಿ ನಟ ತನಗೆ ಗೊತ್ತೇ ಇಲ್ವೇನೋ ಅನ್ನೋ ರೀತಿ ಮಾತನಾಡಿರುವುದು ಎಲ್ಲರ ಬೇಸರಕ್ಕೆ ಕಾರಣವಾಗಿದೆ. ಇದರ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.